ಗೊತ್ತಾ ನಿಮಗೆ? ಸೆಪ್ಟೆಂಬರ್ 28ಕ್ಕೆ ಈ ಭೂಮಿ ಮೇಲೆ ಒಂದು ಸ್ಫೋಟ ಆಯಿತು. ಆ ಸ್ಫೋಟದಲ್ಲಿ ಬೆಂಕಿ ಬಿರುಗಾಳಿ ಜೊತೆಗೆ ಸಿಡಿದು ಬಂದಿದ್ದೇ ಬೆಂಕಿ ಚೆಂಡಿನಂತ ಭಗತ್ ಸಿಂಗು. ಹುಟ್ಟಿನಿಂದ ಸಾಯುವವರೆಗೂ ಬ್ರಿಟಿಷರಿಗೆ ಕ್ರಾಂತಿಯ ಕಾಂತಿಯ ಗುಂಗು ಹಿಡಿಸಿ ಅವರ ಜಂಘಾಬಲವನ್ನೇ ನಡುಗಿಸಿದ ಭಗತ್ ಸಿಂಗು ಬಾಯಾರಿ ಬಿಟ್ಟಿದ್ದ, ಹಸಿದು ಬಿಟ್ಟಿದ್ದ. ಬ್ರಿಟಿಷರ ರಕ್ತವನ್ನೇ ನೆತ್ತರನ್ನೇ ಕುಡಿದು ಬಾಯಾರಿಕೆಯ ದಾಹವನ್ನು ತೀರಿಸಿಕೊಳ್ಳಬೇಕೆಂಬ ಪಣ ತೊಟ್ಟಿದ್ದ. ಅವರ ದೇಹವನ್ನ ಸೀಳಿ ಪ್ರಾಣವನ್ನ ತೆಗೆದು ಮಾಂಸಖಂಡಗಳನ್ನ ತಿಂದು ಹೊಟ್ಟೆಯನ್ನ ತುಂಬಿಸಿಕೊಳ್ಳಬೇಕೆಂಬ ಹಠ ಹಿಡಿದಿದ್ದ. 19ರ ಬಾಲಕ, ಹರಿಯದ ಹುಡುಗ, ಆಗ ತಾನೇ ಮೀಸೆ ಚಿಗುರೊಡೆದ ಹುಡುಗ, ಪ್ರೀತಿ ಪ್ರೇಮದ ಮಾಯೆಯಲ್ಲಿ ಬೀಳಬೇಕಾದ ಹುಡುಗ, ಜೀವನದ ಅತ್ಯಂತ ಸುಂದರ ಕ್ಷಣಗಳನ್ನು ಕಳೆಯುವ ವಯಸ್ಸಲ್ಲಿ ಅಖಂಡ ಭಾರತದ ಸ್ವಾತಂತ್ರ್ಯವನ್ನ ಪ್ರೀತಿಸಲು ಶುರು ಮಾಡಿದ. ಕ್ರಾಂತಿಗೆ ಕ್ರಾಂತಿ, ಯುದ್ಧಕ್ಕೆ ಸಿದ್ಧ, ಸಾವಿಗೂ ಬದ್ಧ ಎನ್ನುವ ಸಿದ್ಧಾಂತಕ್ಕೆ ಬದ್ಧನಾಗಿ ಭಾರತದ ಸಾಮ್ರಾಜ್ಯದ ಸ್ವಾತಂತ್ರ್ಯಕ್ಕಾಗಿ ತಾನೇ ರಾಜನಾಗಿ, ಮಂತ್ರಿಯಾಗಿ, ಸೈನಿಕನಾಗಿ ಬ್ರಿಟಿಷರ ವಿರುದ್ಧದ ಯುದ್ಧಕ್ಕೆ ತಾನೇ ಕಹಳೆಯನ್ನು ಊದಿ ಯುದ್ಧದ ರಣಾಂಗಕ್ಕೆ ಧುಮ್ಮುಕ್ಕಿ ಬಿಟ್ಟ. ಭಗತ್ ಸಿಂಗ್ ಎನ್ನುವ ಹೆಸರು ಕೇಳಿದರೆ ಸಾಕು, ಬ್ರಿಟಿಷರ ಎದೆಯಲ್ಲಿ ಬೆಂಕಿ ಹೊತ್ತಿ ಉರಿಯುವಷ್ಟರ ಮಟ್ಟಿಗೆ ಸಿಂಹ ಸ್ವಪ್ನವಾಗಿ ಕಾಡಿಬಿಟ್ಟ. ಭಗತ್ ಸಿಂಗ್ಗೆ ಚೆನ್ನಾಗಿ ಗೊತ್ತಿತ್ತು, ಬ್ರಿಟಿಷರಿಗೆ ಅಣ್ಣ ಅಣ್ಣ ನಮ್ಮ ಸ್ವಾತಂತ್ರ್ಯವನ್ನ ನಮಗೆ ಕೊಡಿ ಎಂದು ಶಾಂತಿಯಿಂದ ಕೇಳಿದರೆ ಅವರು ಬಿಟ್ಟು ಕೊಡುವ ಮಕ್ಕಳೇ ಅಲ್ಲ ಎನ್ನುವ ಅರಿವು ಚೆನ್ನಾಗಿ ಗೊತ್ತಾಗಿ ಬಿಟ್ಟಿತ್ತು. ಅದಕ್ಕಾಗಿಯೇ ಆತ ರಕ್ತಕ್ಕೆ ರಕ್ತ, ಕ್ರಾಂತಿಗೆ ಕ್ರಾಂತಿ, ಯುದ್ಧಕ್ಕೆ ಯುದ್ಧ, ಒಟ್ಟಿನಲ್ಲಿ ಸಾವಿಗೆ ಸಮೀಪವಿರುವ ಅಸ್ತ್ರಗಳನ್ನೇ ತನ್ನ ಬತ್ತಳಿಕೆಯಲ್ಲಿ ತುಂಬಿಸಿಕೊಂಡು ಬಿಟ್ಟಿದ್ದ. ಸಮಯ ಸಿಕ್ಕರೆ ಸಾಕು ಬ್ರಿಟಿಷರ ಮೇಲೆ ಬೆಂಕಿಯ ಜ್ವಾಲೆಯನ್ನೇ ಉಗುಳುತ್ತಿದ್ದ. ತಂತ್ರದಿಂದ ಅವರ ಪ್ರಾಣವನ್ನೇ ತೆಗೆದು ಬಿಡುತ್ತಿದ್ದ. ಹೋದರೆ ಪ್ರಾಣ, ಸಿಕ್ಕರೆ ಸ್ವಾತಂತ್ರ್ಯ ಎಂದು ಬ್ರಿಟಿಷರ ಸೈನ್ಯವೇ ಬೆಚ್ಚಿ ಬೀಳುವ ಹಾಗೆ ಸಿಂಹದಂತೆ ಗರ್ಜಿಸುತ್ತಿದ್ದ. ಸ್ನೇಹಿತರೆ, ಬದುಕಿದ್ರೆ ನಾಡಿಗಾಗಿ ದೇಶಕ್ಕಾಗಿ ಬದುಕೋಣ. ಹುಟ್ಟು ದರಿದ್ರವಾಗಿದ್ರೂ ಚಿಂತೆ ಇಲ್ಲ, ಸಾವು ಮಾತ್ರ ಚರಿತ್ರೆ ಆಗಿರಬೇಕು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.